ಏಯ್ ಸುಮ್ಮನೆ ಇರ. ಏಯ್ ಆ ಕಡೆಯಿಂದ ಬರಗ ಹೋಗಿ. ಇಲ್ಲ ಇವಾಗ ಅಲ್ಲಿ ಕೊಡಲ್ಲ, ಹೋಗ ಅಲ್ಲಿಂದ ಬರಗ. ನೀನು ಕಾಣಿಸಲ್ಲ, ಹೋಗ ಅಲ್ಲಿ ಕೊಡಲ್ಲ ಕಣ. ಹೋಗ್, ಲೇಟ್ ಆದ್ರೆ ಆಗುತ್ತೆ, ಹೋಗು.
ಡೈಲಿ ನಮ್ಮ ಹುಡುಗನ ಹತ್ರ ಗೋಬಿ ತಿನ್ನಕ್ಕೆ ಬರ್ತದೆ, ದುಡ್ಡು ಕೊಟ್ಬಿಟ್ಟು ತಗೊಂಡು ತಿಂತದೆ ಹಾ ಡೈಲಿ.
ಹಾ, ಡೈಲಿ. ಇವತ್ತು
ಆದ್ರೆ ನಮ್ಮ ಹುಡುಗ ಇವತ್ತು ಅಪ್ಪು ಪುನೀತ್ ರಾಜಕುಮಾರ್ ಅವರ ಬರ್ತಡೇಗೋಸ್ಕರ ಫ್ರೀಯಾಗಿ ಗೋಬಿ ಕೊಡ್ತಿದ್ದಾನೆ. ಪುಣ್ಯಾತ್ಮ ಸರ್ ಅವರು.
ಯಾವ ಕಾರಣಕ್ಕೆ ಪುಣ್ಯಾತ್ಮ ಅಂತೀರಿ?
ಸರ್ ಆಲ್ಟೋ ಸರ್ ಅವರು. ನಾನಾ ಧರ್ಮಗಳು ಬೇಜಾನಿದೆ ಸರ್. ಅದಕ್ಕೆ ಸರ್ ಅವರು ಪರಮಾತ್ಮ.
ಪರಮಾತ್ಮ, ಅದಕ್ಕೋಸ್ಕರ ನೀವು ಅವರ ಅಭಿಮಾನಿನ?
ಪರಮಾತ್ಮ. ಅದು ಹ್ಞೂ ಹೌದು ಸರ್.
ಅವ್ರು ಯಾವ ಸಿನಿಮಾ ನಿಮ್ಗೆ ತುಂಬಾ ಇಷ್ಟವಾದದ್ದು?
ಸರ್ ನಮ್ಗಪ್ಪು.
ಅಪ್ಪು ಮೊದಲನೇ ಪಿಕ್ಚರ್ ಇಷ್ಟ ನಿಮ್ಗೆ?
ಹಾ ಏಯ್ ತುಂಬಾ ಆಲ್ಟು ಸರ್.
ಹಾ, Love you.
Love you.
ನಮ್ಮ ಟಾಕ್ಸ್ ವಿತ್ ಚಾನೆಲ್ ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಹಿಂದೆ ನೋಡಿ, ಪುನೀತ್ ರಾಜಕುಮಾರ್ ಅವರ ಬರ್ತಡೇ ಪ್ರಯುಕ್ತವಾಗಿ ಬನ್ನೂರ್ನ ಸಂತೆಮಾಳ್ ಜಾಗದಲ್ಲಿ ಫ್ರೀಯಾಗಿ ಗೋಬಿಯನ್ನ ಕೊಡ್ತಾ ಇದ್ದಾರೆ. ಈ ಗೋಬಿಗೋಸ್ಕರ ಸ್ಟೂಡೆಂಟ್ಗಳು ಎಷ್ಟು ಜನ ಬರ್ತಿದ್ದಾರೆ ಅಂದ್ರೆ ಖಾಲಿ ಆಗ್ತಿದ್ದಂಗೆ ಮಕ್ಕಳು ಬರ್ತಾನೆ ಇದ್ದಾರೆ, ಈಸ್ಕೊಂಡು ಹೋಗ್ತಾ ಇದ್ದಾರೆ. ಗೋಬಿಗೋಸ್ಕರ ಬರ್ತಾ ಇಲ್ಲ, ಪುನೀತ್ ರಾಜಕುಮಾರ್ ಮೇಲೆ ಇರುವಂತ ಅಭಿಮಾನ ಇನ್ನೂ ಎಷ್ಟು ಜೀವಂತವಾಗಿದೆ ಅಂದ್ರೆ ನೋಡಿ ಎಷ್ಟು ಜನ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಅಂತ ಗೋಬಿ ಚೇತು ಅಂತ.
ಗೋಬಿ ಚೇತು ಅಂತ.
ಹೌದು ಸರ್.
ನೀವು ಇಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಇಲ್ಲಿ ಗೋಬಿ ಸರ್, ಈಗ ಇವತ್ತು ಅಪ್ಪು ಬಾಸ್ತು 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಗೋಬಿ ಉಚಿತವಾಗಿ ಕೊಡ್ತೀನಿ.
ಹಾ,
ಇದು 3ನೇ ವರ್ಷ ಸರ್, ಪ್ರತಿ ವರ್ಷನೂ ಕೊಡ್ತೀನಿ.
3ನೇ ವರ್ಷದಿಂದ ಕೊಡ್ತಾ ಇದ್ದೀರಾ,
ಹೌದು ಹೌದು ಸರ್, ಮುಂದಿನ ವರ್ಷನೂ ಕೊಡ್ತೀನಿ ಸರ್.
ಮುಂದಿನ ವರ್ಷನೂ ಕೊಡ್ತೀರಾ?
ಹೌದು ಸರ್.
ಏನ್ ಕಾರಣಕ್ಕೆ ಇದನ್ನೇ ಗೋಬಿ ಕೊಡ್ತಾ ಇದ್ದೀರಾ?
ಅಂದ್ರೆ ಸರ್, ಅಪ್ಪು ಬಾಸು ಅವ್ರು ನಮ್ ಇನ್ಸ್ಪಿರೇಷನ್, ಅವರು ನಮ್ ಜೊತೆಲೇ ಅವರೇ. ಅವರು ಜೊತೆಗಿರೋದೇ ಜೀವಂತ, ಜೊತೆಗಿರೋದೇ ಜೀವ ಎಂದಿಗೂ ಜೀವಂತ ಸರ್.
ಎಲ್ಲೂ ಹೋಗಿಲ್ಲ. ಏಯ್ ಸುಮ್ಮನೆ ಇರಲ್ಲ ಒಂದ್ ನಿಮಿಷ.
ಜೊತೆಗಿರೋದೇ ಜೀವ ಎಂದಿಗೂ ಜೀವಂತ ಅವರು. ಅಪ್ಪು ಅಜರಾಮರ, ಯಾವತ್ತಿದ್ರು ನಮ್ ಜೊತೆಲೇ ಇರ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಅದಕ್ಕೋಸ್ಕರ ಕೊಡ್ತೆ.
ಹೌದು ಹೌದು ಸರ್.
ಈಗ ನಿಮ್ಗೆ 22 ಅಂತಂದ್ರೆ 19ನೇ ವರ್ಷದಿಂದನೂ ಕೊಡ್ತಾ ಇದ್ದೀರಾ ನೀವು?
2 ವರ್ಷ ಸರ್, 22 ವರ್ಷ ಸರ್. ನಾನು 7ನೇ ಕ್ಲಾಸಿಂದನೂ ಗೋಬಿ ಮಾಡ್ತಿದ್ದೀನಿ ಸರ್. 7ನೇ ಕ್ಲಾಸಿಂದನೂ ಗೋಬಿ, ಮಸಾಲೆ ಪುರಿ ಮುಂಚೆ.
7ನೇ ಕ್ಲಾಸಿಂದ ಗೋಬಿ ಮಾಡ್ತಾ ಇದ್ದೀರಾ? ನಿಮ್ದೇ ಸ್ವಂತ ಅಂಗಡಿ ಇದೆಯಾ?
ಹೌದು ಹೌದು ಸರ್, ನಮ್ಮದೇ ಸ್ವಂತ ಅಂಗಡಿ.
ಹಾ ಹಾ
ಮೊದಲು ಅವ್ರು ಮಾಡ್ತಿದ್ರು, ಇವಾಗ ನಾನು ಮಾಡ್ತಿದ್ದೀನಿ ಸರ್.
ನೀವು ಮಾಡ್ತಾ ಇದ್ದೀರಾ.
ಹೌದು ಸರ್.
ಕೆಜಿ ಗೋಬಿ ಕೊಡ್ತಾ ಇದ್ದೀರಾ?
ಇವತ್ತು ಒಂದು 25 ಕೆಜಿ ಸರ್. ಇನ್ನೂ ಐತೆ ಗೋಬಿ, ಇನ್ನೂ ಕೊಡೋದಿದೆ.
ಇನ್ನೂ ಕೊಡೋದಿದೆ. ಈಗ ಆಲ್ರೆಡಿ 25 ಕೆಜಿ ಖಾಲಿ ಆಗಿದೆ.
ಇನ್ನೂ ಕೊಡೋದಿದೆ. ಹೌದು ಸರ್.
ಹಾ ಹಾ 1 ಕೆಜಿ ಗೋಬಿಗೆ ಎಷ್ಟು ಖರ್ಚು ಬೀಳುತ್ತೆ ನಿಮಗೆ?
ಸರ್ ಅಂದ್ರೆ ಅದೆಲ್ಲ ನಾನು ಲೆಕ್ಕ ಹಾಕೋಕೆ ಹೋಗಿಲ್ಲ ಸರ್.
ಒಂದು ಗೋಬಿ ಎಷ್ಟು ರೂಪಾಯಿ ಮಾರ್ತೀರಾ?
ಒಂದು ಗೋಬಿ 40 ರೂಪಾಯಿ, ಹಾಫು 25 ರೂಪಾಯಿ ಸರ್.
40 ರೂಪಾಯಿ. ಈಗ ಕೊಡ್ತಾ ಇರೋದು ಹಾಫು ಫುಲ್ಲ?
Half sir, half half sir.
half. ಈ ಮಿನಿಮಮ್ ಎಷ್ಟು ಜನ ಕೊಟ್ಟಿರ್ಬೋದು ಇಲ್ಲಿವರೆಗೂ?
ಸರ್ ಗೊತ್ತಿಲ್ಲ, ಅದು ಹೇಳಕ್ಕಾಗಲ್ಲ.
ಒಂದು 500-600 ಜನಕ್ಕೂ ತಗೊಂಡ್ರು ಇಲ್ಲಿವರೆಗೂ.
ಹೌದು ಸರ್, ಹುಡುಗರು ಸ್ಕೂಲ್ ಹುಡುಗರುಗಳು ಜಾಸ್ತಿ, ಸ್ಕೂಲ್ ಹುಡುಗರು.
ಸ್ಕೂಲು ಕಾಲೇಜ್ ಮಕ್ಕಳು ಜಾಸ್ತಿ ಇದ್ದು ಎಲ್ಲರೂ ಕೂಡ ಬರ್ತಾ ಇದ್ರು.
ಹೌದು ಸರ್.
ಅದಕ್ಕೋಸ್ಕರ ಇಲ್ಲಿ ಕೊಡ್ತೀನಿ.
ಹೌದು ಸರ್, ಬನ್ನೂರು ಸರ್, ನಮ್ಮ ಸ್ವಂತ ಊರು.
ನಿಮ್ದು ಸ್ವಂತ ಊರು ಯಾವುದು ನಿಮ್ದು? ಬನ್ನೂರವರೇ?
ಹೌದು ಸರ್.
ಅಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ನೀವೇ ಹೀರೋ ತರ ಇದ್ದೀರಾ.
ಹೌದು ಸರ್. <laughs> ಹೌದು sir.
ಆ 19ನೇ ವಯಸ್ಸಿಂದನೂ ಕೂಡ ಫ್ರೀಯಾಗಿ ಕೊಡ್ತಾ ಇದ್ದೀರಲ್ಲ.
Appu sir inspiration sir, ಯಾವತ್ತೂ ನಮ್ ಇಲ್ಲೇ ಇರ್ತಾರೆ, ಎದೆಲೇ ಇರ್ತಾರೆ ಅನ್ನೋದು ಹೇಳಕ್ ಇಷ್ಟಪಡ್ತೀನಿ.
ಹಾ ಹಾ ನೀವು ಎದೆ ಮೇಲೆ ಅಚ್ಚೆನ ಹಾಕ್ಸ್ಕೊಬಿಟ್ಟಿದ್ದೀರಾ?
ಹೌದು ಸರ್, ಅಷ್ಟು ಅಭಿಮಾನಿ ಸರ್, ನಮ್ಮ ಚಿಕ್ಕ ವಯಸ್ಸಿನ ಅಭಿಮಾನಿ, ಅವ್ರ ಅಭಿಮಾನಿ.
ಎಷ್ಟನೇ ವಯಸ್ಸಲ್ಲಿ ಅಚ್ಚೆ ಹಾಕ್ಸ್ಕೊಂಡಿದ್ ನೀವಿದ?
ಇದು ನಾನು ಸರ್ ಹಾಕ್ಸಿ ಮೂರು ವರ್ಷ ಆಯ್ತು ಸರ್, ಇದು ಹಾಕ್ಸಿ.
3 ವರ್ಷ ಆಯ್ತು.
ಹೌದು ಹೌದು ಸರ್.
ಏನ್ ಕಾರಣಕ್ಕೆ ಅಷ್ಟೊಂದು ಎದೆ ಮೇಲೆಲ್ಲ ಹಾಕೊಳ್ಳಿಸ್ಕೊಂಡು?
ಹೌದು ಸರ್, ನಮ್ಮ ತಂದೆಯವರೇ ನನಗೆ ಅಪ್ಪು ಬಗ್ಗೆ ಹೇಳಿ ಅವಾಗ ಚಿಕ್ಕ ವಯಸ್ಸಿಂದನೇ ನಾನು ಅಪ್ಪು ಫ್ಯಾನ್ ಆಗ್ಬಿಟ್ಟೆ ಸರ್.
ಅಪ್ಪು ಫ್ಯಾನ್.
ಹೌದು ಸರ್.
ಹ್ಮ್ ಹ್ಮ್ ಅವ್ರು ಮಾಡ್ತಿದ್ದ ಸಾಮಾಜಿಕ ಕಾರ್ಯಕ್ರಮಗಳು ಏನಾದ್ರು ನಿಮ್ಗೆ ಇನ್ಸ್ಪೈರ್ ಆಗಿತ್ತಾ?
ಹೌದು ಸರ್. ಹೌದು ಸರ್, ಹೌದು ಸರ್. ಅವರು ಮಾಡಿರೋಷ್ಟೇ ನಾವು ಇದು ಮಾಡ್ತಾ ಇರೋದು ಏನು ಲೆಕ್ಕಕ್ಕಿಲ್ಲ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದಕ್ಕೋಸ್ಕರ. ಹ್ಮ್ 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 ಯಾಕೆಂದ್ರೆ ಬಂದಾಗಿಂದನೂ ಅಷ್ಟೊತ್ತಿಂದ ಖುಷಿಯಾಗಿ ಗಾಡಿ ಗಿಡಿ ಎಲ್ಲ ಎತ್ತಿ ಗಿತ್ತಿ ಮಾಡೋರೆ ನೀವು ಮಾಡ್ತಿದ್ರಿ.
ಹೌದು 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 ಸರ್.
ಇಷ್ಟು ಜನಕ್ಕೆ 500 ಜನ ಗೋಬಿ ಕೊಟ್ಟಿದ್ರಿ, ಇಷ್ಟೊಂದು ಖುಷಿಯಾಗಿದ್ದಿಲ್ಲ.
ಹೌದು ಸರ್.
ಏನ್ ಅಪ್ಪು ಅಂದ್ರೆ ನೀವೇ ನಿಮ್ ಒಳಗೆ ಸೇರ್ಕೊಬಿಟ್ಟಿದ್ದೀರ ಹಂಗೆ ಅಪ್ಪು, ಇಷ್ಟೊಂದು ಖುಷಿಯಾಗಿದ್ದೀರಲ್ಲ.
<laughs> ಹೌದು ಸರ್.
ಇದಕ್ಕೆಲ್ಲ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ?
ಸರ್, ಫ್ರೆಂಡ್ಸ್ ಇದ್ದಾರೆ, ಮನೇಲಿ ಅಮ್ಮ ಅಜ್ಜಿ ಅವ್ರು ಬೇಯಿಸ್ಕೊಟ್ಟಿದ್ದಾರೆ.
ಹಾ. ಓ ಓ ನಿಮ್ಮ ಮನೆಯವರು ಸಪೋರ್ಟ್ ಮಾಡಿದಾರಾ?
ಹೌದು ಹೌದು ಸರ್. ಅವ್ರು ಇಲ್ಲ ಇಲ್ಲ, ಮನೆಯವರು ಸಪೋರ್ಟ್ ಮಾಡಿದ್ದಾರೆ.
ನೀವು ಒಬ್ಬರೇ ಅಲ್ಲ, ನಿಮ್ಮ ಮನೆಯವರು ಎಲ್ರಿಗೂ ಅಭಿಮಾನ ಇದೆ.
ಹಾಂ ಹೌದು ಹೌದು ಸರ್, ಅವರೇ ಮಾಡಿಕೊಟ್ಟಿರೋದು.
ಹಾ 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 ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹಾಂ, ಪ್ರತಿ ವರ್ಷ ಎಲ್ಲ. ಹಾಂ ಹೌದು ಹೌದು ಸರ್.
ಸೂಪರ್. ನೋಡಿ, ಅಭಿಮಾನ ಅಂತಂದ್ರೆ ಹುಚ್ಚ ಅಭಿಮಾನ ಅಲ್ಲ, ನಿಜವಾಗ್ಲೂ ಪುನೀತ್ ರಾಜ್ಕುಮಾರ್ನ ಎಲ್ಲೆಲ್ಲಿ ಇಟ್ಟಿರ್ತಾರೆ.
ಹೌದು ಹೌದು ಸರ್.
ನಿಮ್ಮ ತಂದೆ ತಾಯಿಗಳು ಕೂಡ ಇಷ್ಟೊಂದು ಪ್ರೀತಿ ಮಾಡಿ ನಿಮಗೆ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ನಿಮ್ಮ ಸ್ನೇಹಿತರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಇದು ಜಾಗ ಎಲ್ಲಿ ಬರೋದು ಇದು?
ಇದು Mysuru district sir, Bannur, T Narasipura taluk.
ಹ್ಮ್ ಹ್ಮ್
Narasipura ಹೋಗೋ ರೋಡಲ್ಲಿ ನಮ್ದು ಅಂಗಡಿ ಲೊಕೇಟ್ ಆಗಿದೆ.
ಆಮೇಲೆ ನಿಮ್ಮ ಅಂಗಡಿ ಫೇಮಸ್ ಆಗಿರೋದಕ್ಕೂ ಮುಂಚೆ ಮಹೇಶ್ ಮಿಲ್ಟ್ರಿ ಹೋಟ್ಲ್ ಅಂತ ಯೂಟ್ಯೂಬಲ್ಲೆಲ್ಲ ಓಡಾಡುತ್ತೆ.
ಹಾಂ, ಮಹೇಶ್ ಮಿಲ್ಟ್ರಿ ಹೋಟ್ಲು. ಹೌದು ಸರ್, ಅದ್ರ ಮುಂದ್ಗಡೆನೆ ನಮ್ದು ಗೋಬಿ ಅಂಗಡಿ ಇರೋದು. ಹೌದು ಸರ್.
ಗೋಬಿ ಅಂಗಡಿ ಇರೋದು. ಡೈಲಿ ಎಷ್ಟೊತ್ತಿಗೆ ಓಪನ್ ಆಗುತ್ತೆ?
ಸರ್, ನಾನು ಡೈಲಿ 1:30 2 ಗಂಟೆಗೆ ಓಪನ್ ಮಾಡ್ತೀನಿ ಮಧ್ಯಾಹ್ನ ಸರ್.
ಮಧ್ಯಾಹ್ನ ಎಷ್ಟೊತ್ತು ಗಂಟೆ ಇರುತ್ತೆ?
ಮಧ್ಯಾಹ್ನ ಅಂದರೆ ಹೇಳೋಕ್ಕಾಗಲ್ಲ ಗಿರಾಕಿ ಯಾವ ಥರ ಆ ಥರ. ಒಂದು 8 ಗಂಟೆ ಲಾಸ್ಟು ಸರ್, 8 8:30 ಲಾಸ್ಟು, 8 8:30 last sir.
ಹಾಂ ಹಾಂ 8, 8:30. ಹಾಂ, ಮೊದಲು ಹಿಂದಿನ ವರ್ಷ ಏನು ಕೊಟ್ಟಿದ್ರಿ?
ಸರ್, ಮಾಮೂಲಿ ಗೋಬಿನೇ, ಇದು 3ನೇ ವರ್ಷ.
ಗೋಬಿನೇ.
ಹೌದು ಸರ್.
ಹಾಂ ಹಾಂ ಮೊದಲನೇ ವರ್ಷ ಎರಡನೇ ವರ್ಷ ಎಷ್ಟೆಷ್ಟು ಕೆಜಿ ಕೊಟ್ಟಿದ್ರಿ?
ಅಂದರೆ ಅವಾಗ ಸ್ವಲ್ಪ ಸಲ ಅಂದರೆ ಮೊದಲ ಎಕ್ಸ್ಪೀರಿಯನ್ಸ್ ಅಲ್ವಾ, ಇವಾಗ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ.
ಕಡಿಮೆ. ಹಾಂ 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 ನೀವು ಯಾವ ಸ್ಕೂಲಲ್ಲಿ ಓದಿದ್ದು?
ಹೌದು ಸರ್. ನಾನು ಇಲ್ಲೇ ವಿವೇಕಾನಂದ ಅಂತ ಸರ್, ವಿವೇಕಾನಂದ ಸ್ಕೂಲಲ್ಲಿ ಓದಿರೋದು.
ವಿವೇಕಾನಂದ ಅಂದರೆ ಬನ್ನೂರಿಗೆ ಫೇಮಸ್ಸು.
ಹೌದು ಹೌದು ಸರ್.
ಬನ್ನೂರು ವಿವೇಕಾನಂದ ಓದಿರೋ ಸ್ಟೂಡೆಂಟು ವಿವೇಕಾನಂದ ಓದೋರ್ಗೆ ಎಲ್ಲರೂ ಕೊಟ್ಬಿಟ್ಟಿದ್ದೀರ ಅನ್ಸುತ್ತೆ ಇವತ್ತು.
ಹೌದು ಸರ್. ಹೌದು ಸರ್, ಇವತ್ತು ಎಲ್ಲ ನಾವು ಹೌದು ಸರ್, ಫುಲ್ ಖುಷಿ ಆಯಿತು.
ಖುಷಿ ಆಯ್ತಾ? ಆಮೇಲೆ ತುಂಬ ಜನ ಪಬ್ಲಿಕ್ ಎಲ್ಲ ಬಂದು ಈಸ್ಕೊಂಡ್ರು, ತಿಂತಾ ಇದ್ರು.
ಹೌದು ಹೌದು ಸರ್. ಹೌದು ಸರ್.
ತುಂಬ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಜನ ಸಂಪಾದನೆ ಪುನೀತ್ ರಾಜ್ಕುಮಾರಿಂದ ಸಂಪಾದನೆ ಮಾಡಿದ್ದೀರಿ.
ಅವರೇ ಇನ್ಸ್ಪಿರೇಷನ್ ಸರ್.
ಹಾಂ ಹಾಂ ಅವ್ರನ್ನ ಯಾವಾಗಾರು ಭೇಟಿ ಮಾಡಿದ್ರಾ?
ಸರ್, ಅದೃಷ್ಟ ಸಿಗಲಿಲ್ಲ ಸರ್, ಅದೊಂದು ಬೇಜಾರು. ಹೌದು ಸರ್, ಅದೊಂದು ಸಿಕ್ಕಿದ್ರೆ ನಾವು ಹುಟ್ಟಿರೋದಕ್ಕೂ ಸಾರ್ಥಕ ಆಗೋದು, ಅದೊಂದು ಸಿಗ್ಲಿಲ್ಲ.
ಬೇಜಾರಾಗ್ತಾ ಇದೆ. ಹಾಂ ಹಾಂ ಅವರು ನಿಮ್ಮ ಮನಸ್ಸಲ್ಲೇ ನಿಮ್ಮ ಎದೆಲೇ ಇದ್ದಾರಲ್ಲ, ಯಾಕೆ ಖುಷಿ ಪಡೆ
ಹೌದು ಸರ್, ಜೊತೆಗಿರೋದ ಜೀವನ ಎಂದಿಗೂ ಜೀವಂತ ಸರ್. ಅವರು ಜೊತೆಲೇ ಇರ್ತಾರೆ, ನಮ್ಮ ಜೊತೆಲೇ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಅದಕ್ಕೋಸ್. ಹ್ಞೂ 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 ಇದಲ್ಲದೆ ಬೇರೆ ಪುನೀತ್ ರಾಜ್ಕುಮಾರ್ ವಿಚಾರವಾಗಿ ಏನೇನು ಮಾಡ್ತೀರಾ?
ಅದೇ ಸರ್, ಮಾಮೂಲಿ ಗೋಬಿ ಗೋಬಿ ಅಷ್ಟೇ.
ಗೋಬಿ ಒಂದೇ ಕೊಡ್ತಾ ಇದ್ದೀರಾ? ವರ್ಷಕ್ಕೊಂದ್ಸರಿ ಹಿಂಗೆ ಗೋಬಿ ಫ್ರೀಯಾಗಿ ಕೊಡ್ತೀರಾ?
ಹೌದು ಸರ್. ಹೌದು ಸರ್. ಆದರೆ ಅವ್ರದ್ದು ಒಂದು ಮಾತುಗಳು ಇಷ್ಟ ಸರ್ ನಮಗೆ, ಇನ್ಸ್ಪಿರೇಷನು.
ಖುಷಿ ಆಯ್ತು. ಏನು ಮಾತು?
ಕೆಟ್ಟವ್ರಿಗೂ ಒಳ್ಳೇದನ್ನೇ ಬಯಸೋಣ ಅಂತಂತಾರೆ.
ಹಾಂ ಹಾಂ
ಆಮೇಲೆ ನಮ್ಮಿಂದ ನಾಲ್ಕು ಜನ ಒಳ್ಳೇದಾದ ಆಗ್ದೋದ್ರು ಕೆಟ್ಟದ್ದು ಬಯಸ್ಬಾರ್ದು ಅಂತ ಹೇಳ್ತಾರೆ ಸರ್.
ಹಾಂ
ಅದನ್ನ ನೋಡಿ ಅದು ಇನ್ಸ್ಪಿರೇಷನ್ ಆಯಿತು. ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ ಅವರು, ಒಂದು ಹಿಂಗೆ ಇಂಟರ್ವ್ಯೂಲ್ಲಿ ಹೇಳ್ತಾರೆ, ಈ ಫ್ಯಾನ್ಸು ಸ್ಟಾರ್ ವಾರ್ಗಳ ನಡಿಬಾರ್ದು ಅಂತ ಹೇಳ್ತಾರೆ ಸರ್.
ಹ್ಞೂ
ಎಲ್ಲರೂ ಒಂದೇ ಅಂತ ಹೇಳ್ತಾರೆ. ಎಲ್ಲರೂ ನಮ್ಮ ಕನ್ನಡದ ಹೀರೋನೇ, ನಮ್ಮ ಕರ್ನಾಟಕದವ್ರೇನೆ, ಎಲ್ಲರೂ ಒಗ್ಗಟ್ಟಾಗಿ ಸಪೋರ್ಟ್ ಮಾಡಬೇಕು ಸರ್.
ಹ್ಞೂ
ಅಪ್ಪು ಅಭಿಮಾನಿಗಳು ಎಲ್ಲರಿಗೂ ಈ ಥರ ಕೇಳ್ಕೊತೀನಿ, ಫ್ಯಾನ್ಸ್ಗಳ ಮಧ್ಯೆ ಕಚ್ಚಾಡೋದು ಬೇಡ ಅಂತ ಹೇಳ್ತೀನಿ ಸರ್ ಅಷ್ಟೇ.
ಅಲ್ಲ, ಆ್ಯಕ್ಚುಲಿ ನೀವು ಈ ಗೋಬಿ ಕೊಡುವಾಗ ಬರೀ ಇವ್ರದ್ದು ಫ್ಯಾನ್ಸೇ ಬಂದಿರಲಿ, ಎಲ್ಲ ಫ್ಯಾನ್ಸು ಬಂದಿದ್ರು.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳು ಕೂಡ ಬಂದು, ತುಂಬಾ ಜನ ಸುದೀಪರ ಅಭಿಮಾನಿಗಳು ಬಂದು ಖುಷಿಯಾಗಿ ಈಸ್ಕೊಂಡು ಹೋದ್ರು.
ದರ್ಶನ್, ಸುದೀಪ್ ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ಆದ್ರೆ ಯಾರೋ ತಂದಿಡೋ ಕೆಲಸದಿಂದ ಇವತ್ತು ತುಂಬಾ ಹ್ಮ್ ಹ್ಮ್
ಅದು ಮಾಡಬೇಡಿ ಅಂತ ಹೇಳ್ತೀನಿ ನಾನು, ಹೇಳ್ತೀನಿ ಸರ್. ಚಿಕ್ಕವನು ಆದ್ರೂ ನಾನು ಹೇಳ್ತೀನಿ.
ಇಲ್ಲ ಇಲ್ಲ, ಚಿಕ್ಕವನಾದ್ರೂ ದೊಡ್ಡ ಮಾತು. ಅವ್ರು ಸಾಯೋದಕ್ಕಿಂತ ಮುಂಚೆ ಕೂಡ ಇದೇ ಮಾತುಗಳನ್ನ ಹೇಳ್ತಿದ್ರು.
ಹೌದು ಸರ್, ಹೌದು ಸರ್.
ಅದಕ್ಕೆ ಪರಮಾತ್ಮ ಅಂತ ಅಂತಾರೆ.
ಪರಮಾತ್ಮ ಅಷ್ಟೇ ಸರ್.
ಹ್ಮ್ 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 ನಿಮ್ಮ ಅಪ್ಪು ಅಜರಾಮರ.
ಅಜರಾಮರ ಅಪ್ಪು, ಅಜರಾಮರ ಸರ್. ಯಾವಾಗಲೂ ಜೊತೆ ನಾವು ಮಾಡೋ ಕೆಲಸದಲ್ಲಿ ಜೊತೆಲೇ ಇರ್ತಾರೆ ಸರ್ ಅವರು.
ನಿಮ್ ಜೊತೆಲೇ ಇರ್ತಾರೆ.
ಹೌದು ಸರ್,
ಅದೇ ನಾನು ಗಮನಿಸ್ತಾ ಇದ್ದೀನಿ, ಮಧ್ಯಾಹ್ನ ನೀವು ಗಾಡಿ ತಗೊಂಬಂದು ನಿಲ್ಲಿಸ್ದಾಗಿಂದನು ಇಲ್ಲಿವರೆಗೂ ಕೂಡ ಏನ್ ಅಷ್ಟೊಂದು ಖುಷಿಯಾಗಿದ್ದೀರಿ, ಅಷ್ಟೊಂದು ಬಿಸಿ ಬೆಂಕಿ ಮುಂದೆ ಇದ್ರು ಕೂಡ.
ಹೌದು ಸರ್, ಹೌದು ಸರ್.
ಆಯ್ತು ನಿಮ್ಗೆ.
ಅದೇ ನಮ್ ಎಷ್ಟೇ ದುಃಖ ಇದ್ರು ಮೊಖದಲ್ಲಿ ನಗು ಇರ್ಬೇಕು ಸರ್, ಅದು ನಮ್ಮ ಪಾಲಿಸಿ.
ಹಾ ಹಾ ಯಾವಾಗಾದ್ರೂ ರಾಜ್ಕುಮಾರ್ ಫ್ಯಾಮಿಲಿ ಮನೆಗಾರ ಹೋಗಿದ್ರ?
ಯಾವಾಗಲೂ ನಗ್ನಗಿತಾ ಇರ್ಬೇಕು ಸರ್. ಇಲ್ಲ ಸರ್, ಆದ್ರೆ ಹೋಗ್ತೀನಿ ಸರ್. ಇನ್ನು ಯುವ ರಾಜ್ಕುಮಾರ್ ಇದ್ದಾರೆ, ವಿನಯ್ ರಾಜ್ಕುಮಾರ್ ಇದ್ದಾರೆ, ಅವರೆಲ್ಲ ಮೀಟ್ ಮಾಡೇ ಮಾಡ್ತೀನಿ.
ಹಾ, ಹೋಗ್ತೀರ. ಶಿವರಾಜ್ ಕುಮಾರ್ ಇದ್ದಾರೆ.
ಶಿವರಾಜ್ ಕುಮಾರ್ ಇದ್ದಾರೆ, ಅವರೆಲ್ಲ ಮೀಟ್ ಮಾಡೇ ಮಾಡ್ತೀನಿ ಸರ್, ಮಾಡೇ ಮಾಡ್ತೀನಿ ಸರ್.
ಮಾಡ್ತೀರಾ? ಅಲ್ಲ, ನೀವು ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ಅವರೇ ನಿಮ್ಮನ್ನು ಭೇಟಿ ಮಾಡ್ತಾರೆ ಅನ್ಸುತ್ತೆ.
ಅಯ್ಯೋ ಅದೃಷ್ಟ.
ಯಾಕಂದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆನೆ ಇಂಥ ಒಳ್ಳೆ ಕೆಲಸ ಮಾಡ್ತೀರಾ, 21 ವರ್ಷ.
ಹೌದು ಸರ್. ಆದ್ರೂ ನೋಡಿ ಇವತ್ತು ಅಪ್ಪು ಕಾರ್ಯ ಮಾಡ್ತಿದ್ದೀನಿ. ಅಷ್ಟು ದಿನದಿಂದ ಬಿಸಿಲು ಹೊಡಿತಿತ್ತು, ಇವತ್ತು ಮಳೆ ಬರ್ತೈತೆ ಸರ್. ಅದಕ್ಕೆ ಅಪ್ಪು.
ಖುಷಿ ಅಲ್ವಾ?
ಹೌದು ಸರ್, ತಂಪು ಐತೈತೆ, ಹೊಡಿತಿತ್ತು.
ಯಾಕಂದ್ರೆ ಬಿಸಿಲು ಅಷ್ಟೊಂದು ಹೊಡಿತೈತೆ. ಒಳ್ಳೆ ಮಾತು ಹೇಳಿದ್ರಿ ನೋಡಿ.
ಹೌದು ಸರ್,
ಅಂದ್ರೆ ಒಳ್ಳೆ ವಿಚಾರಗಳನ್ನ ನಾವು ಮನ್ಸಲ್ಲಿ ಇಟ್ಕೊಂಡ್ರೆ ವಯಸ್ಸು ಮುಖ್ಯ ಅಲ್ಲ, 21 ವರ್ಷ ಮುಖ್ಯ ಅಲ್ಲ.
ಹೌದು ಸರ್. ನೋಡಿ ಇವತ್ತು ಹಂಗೆ ಆಗ್ತಿದೆ.
ನೋಡಿ, ಎಲ್ಲ ಬಿಸಿಲು ದಗೆಯಲ್ಲಿ ಬೇಯ್ತಿದ್ರು, ನೀವ್ ಹೇಳ್ತಾ ಇದ್ದೀರಾ ಮಳೆ ಬೀಳ್ತಾ ಇದೆ, ಫುಲ್ ಖುಷಿ ಆಗ್ತಿದೆ ಹಂಗಾದ್ರೆ.
ಹೌದು ಸರ್, ಹೌದು ಸರ್.
ಆಯ್ತು, ಒಳ್ಳೇದಾಗ್ಲಿ.
ಮೇಲ್ಗಡೆ ಇಟ್ಕೊಂಡು ಆಶೀರ್ವಾದ ಮಾಡ್ತೀರಾ ಸರ್ ನಮ್ಗೆ ಅಷ್ಟೇ.
ಆಯ್ತಾಯ್ತು, ಮೇಲ್ಗಡೆ ಇತ್ಕೊಂಡು ಆಶೀರ್ವಾದ ಮಾಡ್ಲಿ, ನಿಮ್ಗೆ ಯಾವಾಗಾರ ಒಂದ್ಸರಿ ಸಿಕ್ಲಿ ಅವರು.
ಹೌದು ಸರ್, ಹೌದು ಸರ್.
ಆಯ್ತು, ಒಳ್ಳೇದಾಗ್ಲಿ. ನಿಮ್ದು ಟ್ಯಾಟೋ ತೋರಿಸ್ತೀರಾ?
ಸರ್
ಈ ಟ್ಯಾಟೋ ಎಲ್ಲಿ ಹಾಕ್ಸಿದ್ರಿ ಇದನ್ನ?
ಇದು ಕಿರಣ್ ಅಂತ ಅವರು ಅಭಿಮಾನಿ ಸರ್, ಕ್ಯಾತ್ಮನಹಳ್ಳಿ ಅವರು.
ಹಾ
ಅವ್ರದ್ದು ಅವ್ರ ಎದೆ ಮೇಲೂ ಟ್ಯಾಟೋ ಐತೆ, ಅವರು ಅಪ್ಪು ಅಭಿಮಾನಿ.
ಹಾ ಕೈ ಇದು ಹಾಕ್ಸ್ದಾಗ ನಿಮ್ಗೇನು ನೋವಾಗ್ಲಿಲ್ವಾ?
ಇಲ್ಲ ಸರ್, ಒಳಗಡೆ ಇರ್ತಾರಲ್ಲ ಸರ್, ಏನಾಗಲ್ಲ ಸರ್.
ಹಾ ಹಾ ಅದಕ್ಕೋಸ್ಕರ ಇದು ಮಾಡಿದ್ದೀರಾ.
ಹೌದು ಸರ್.
ಪುನೀತ್ ರಾಜ್ಕುಮಾರ್ಗೆ, ಕುಮಾರ್ಗೆ, ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ರಾಜ್ಕುಮಾರ್ ಕುಟುಂಬಕ್ಕೆ, ರಾಜ್ಕುಮಾರ್ ಕುಟುಂಬಕ್ಕೆ, ಅಣ್ಣವ್ರ ಕುಟುಂಬಕ್ಕೆ, ಅಪ್ಪಾಜಿ ಕುಟುಂಬಕ್ಕೆ,
ದೊಡ್ಡ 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 ಮನೆಗೆ.
ನೋಡಿ, ಈಗ ನೀವು ಮಾಡಿದ ಒಂದು ಕೆಲಸ ಇಲ್ಲಿ ಎಲ್ಲರ ಮನಸ್ಸಲ್ಲೂ ಎಲ್ಲರ ಹೃದಯದಲ್ಲೂ ಆ ಪ್ರೀತಿ ಇದೆ.
ಹೌದು ಸರ್.
ಎಲ್ಲರಿಗೂ ಮಾಡುವಂತ ಶಕ್ತಿ ವ್ಯವಸ್ಥೆ ಆಗೋದಿಲ್ಲ.
ಚೇತನ್ ಅವರು ಗೋಬಿಯನ್ನು ವಿತರಣೆ ಮಾಡಿದ್ದಕ್ಕೆ.
ಆಯ್ತು, ಒಳ್ಳೇದಾಗ್ಲಿ ಬ್ರದರ್. ಆಯ್ತು, thank you. ಹಾ, ಕೈ ಇದು ಹಾಕ್ಸ್ದಾಗ ನಿಮ್ಗೇನು ನೋವಾಗ್ಲಿಲ್ವಾ?
ಅವರು ಅಪ್ಪು ಅಭಿಮಾನಿ. ಇಲ್ಲ ಸರ್, ಒಳಗಡೆ ಇರ್ತಾರಲ್ಲ ಸರ್, ಏನಾಗಲ್ಲ ಸರ್.
ಹಾ ಹಾ ಅದಕ್ಕೋಸ್ಕರ ಇದು ಮಾಡಿದ್ದೀರಾ.
ಹೌದು ಸರ್.
ಪುನೀತ್ ರಾಜ್ಕುಮಾರ್ಗೆ, ಕುಮಾರ್ಗೆ, ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ರಾಜ್ಕುಮಾರ್ ಕುಟುಂಬಕ್ಕೆ, ರಾಜ್ಕುಮಾರ್ ಕುಟುಂಬಕ್ಕೆ, ಅಣ್ಣವ್ರ ಕುಟುಂಬಕ್ಕೆ, ಅಪ್ಪಾಜಿ ಕುಟುಂಬಕ್ಕೆ.
ದೊಡ್ಡ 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 ಮನೆಗೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with sir.
Talks with your ಚಾನಲ್ಗೆ all the very best. Thank you so much. Jai Anjaneya.